ಇಂದು ಉದ್ಘಾಟನೆಗೊಳ್ಳಲಿದೆ 14 ಕೋಟಿ ವೆಚ್ಚದ ಕಣ್ವ ಫೌಂಡೇಶನ್ ವತಿಯಿಂದ ನಿರ್ಮಾಣಗೊಂಡಿರುವ ಶ್ರೀಮತಿ ಚೆನ್ನಮ್ಮ ಮಂಚೇಗೌಡ ಕರ್ನಾಟಕ ಪಬ್ಲಿಕ್ ಶಾಲೆ, ಹೊಂಗನೂರು, ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಹೊಂಗನೂರು ಗ್ರಾಮದ ಶ್ರೀಮತಿ ಚೆನ್ನಮ್ಮ ಮಂಚೇಗೌಡರವರ ಮಗನಾಗಿ ಜನಿಸಿದ ಡಾಕ್ಟರ್ ಎಚ್.ಎಂ. ವೆಂಕಟಪ್ಪರವರು ಗ್ರಾಮೀಣ ಭಾಗದಲ್ಲಿ ಹುಟ್ಟಿ, ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ, ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದರೂ ಸಹ ಹುಟ್ಟಿದ ಊರಿನಲ್ಲಿ ತಾನು ವಿದ್ಯಾಭ್ಯಾಸ ಕಲಿತ ಶಾಲೆಯನ್ನು ದೊಡ್ಡ ಮಟ್ಟಕ್ಕೆ ಕಟ್ಟಬೇಕೆಂಬ ಬಯಕೆ ಹೊತ್ತ ಡಾಕ್ಟರ್ ವೆಂಕಟಪ್ಪರವರು ತಾವು ಶ್ರಮವಹಿಸಿ ಕಟ್ಟಿದ ಕಣ್ವ ಫೌಂಡೇಶನ್ ಮೂಲಕ ತಮ್ಮ ತಂದೆ ತಾಯಿ ಹೆಸರಿನಲ್ಲಿ ಕಟ್ಟಿರುವ ಶಾಲೆ ಇಂದು ಉದ್ಘಾಟನೆಗೊಳ್ಳಲಿದೆ. ಈ ಶಾಲೆ ನಮ್ಮ ರಾಜ್ಯಕ್ಕೆ ಮಾದರಿ ಎಂದರೆ ತಪ್ಪೇನಿಲ್ಲ. ಶಾಲಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮಿ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ.
ಗ್ರಾಮದ ಈ ಶಾಲೆ ಒಂದು ವಿನೂತನವಾದ ಇದು ಸುಮಾರು 1916ನೇ ಇಸ್ವಿನಲ್ಲಿ ಪ್ರಾರಂಭ ಆಗಿತ್ತು. ಅಲ್ಲಿ ಚಿಕ್ಕ ಶಾಲೆ ಜಾಗದಲ್ಲಿ ಪ್ರಾರಂಭ ಆಗಿತ್ತು. ಇದು ಒಂದು ಆಟದ ಮೈದಾನ ಆಗಿತ್ತು. ಆಟದ ಮೈದಾನ ಆಗಿ ಹೈಸ್ಕೂಲೆಲ್ಲ ಬಂದ ಮೇಲೆ ಆ ಚಿಕ್ಕ ಸ್ಕೂಲನ್ನು ಅಬಾಂಡನ್ ಮಾಡಿ ಎಲ್ಲ ಶಾಲೆಗಳನ್ನ ಒಂದನೇ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ಗೆ ಇಲ್ಲಿಗೆ ವರ್ಗಾವಣೆ ಮಾಡಿದರು ಈ ಜಾಗಕ್ಕೆ. ಆಗ ಒಂದೊಂದು ಸಣ್ಣ ಸಣ್ಣ, ಒಂದೊಂದು ಕ್ಲಾಸ್ಗೆ ಒಂದೊಂದು ಸಣ್ಣ ಸಣ್ಣ ಬಿಲ್ಡಿಂಗನ್ನು, ಟೈಲ್ಸ್ ಇದನ್ನು ಕಟ್ಕೊಂಡು ಹೋಗಿದ್ರು. ಒಂದು ಹತ್ತಾರು ವರ್ಷದಲ್ಲಿ ಇವೆಲ್ಲ ಡ್ಯಾಮೇಜ್ ಆಗಿ ಮಳೆ ಬಂದರೆ ಮಳೆ ನೀರು ಸೋರೋದು, ಆ ಥರ ಒಂದು ಪರಿಸ್ಥಿತಿ ಇತ್ತು. ನಾನು ಊರಿಗೆ ಬಂದಾಗೆಲ್ಲ ನಮ್ಮ ಶಿಕ್ಷಕರು, ಸರ್ ಈ ಥರ ಇದೆ, ರಿನೋವೇಷನ್ ಮಾಡಿಕೊಡಿ, ರಿನೋವೇಷನ್ ಮಾಡಿ ಅಂತ ಕೇಳ್ತಾಯಿದ್ರು. ಆಮೇಲೆ ನಾನು ರಿನೋವೇಷನ್ ಮಾಡೋದು ಈ ಹಳೆ ಬಿಲ್ಡಿಂಗ್ಗಳಿಗೆ ಕಷ್ಟ ಅಂತ ನನಗೆ ಅನಿಸಿತ್ತು. ಸುರೇಶ್ ಕುಮಾರ್ ಅವರು ಆಗಿನ ಶಿಕ್ಷಣ ಮಂತ್ರಿಗಳು. ಸುರೇಶ್ ಕುಮಾರ್ ಅವರು ನಮ್ಮ ಕಣ್ವ ಡಯಾಗ್ನೋಸಿಸ್ಗೆ ಬರ್ತಾ ಇರ್ತಾರೆ. ಒಂದು ದಿವಸ ಅವರಿಗೆ ಹೇಳಿದೆ ನಾನು, ಈ ಥರ ನಮ್ಮ ಶಾಲೆ ಈ ಥರ ಆಗಿದೆ, ಅದನ್ನು ಒಂದು ಸಾರಿ ಏನಾದ್ರು ಒಂದು ಸುಸ್ಥಿತಿಗೆ ತರಬೇಕಾದ್ರೆ ನಿಮ್ಮ ಯಾವ ರೀತಿ ನೀವು ಸಲಹೆ ಕೊಡ್ತೀರಿ ಅಂತ. ಸುರೇಶ್ ಕುಮಾರ್ ಹೇಳಿದ್ರು, ನಾನೇ ಒಂದು ದಿವಸ ಬರ್ತೀನಿ ನಿಮ್ಮ ಶಾಲೆಗೆ ಹೋಗೋಣ, ಆ ಪರಿಸ್ಥಿತಿ ನೋಡಿ ನಾನು ಯಾವ ರೀತಿ.
ಈ ಸುರೇಶ್ ಕುಮಾರ್ ಯಾರು ಅಂತ ಹೇಳಿ, ಯಾವ ಸುರೇಶ್ ಕುಮಾರ್ ಅಂತ ತಿಳ್ಕೊಂಡ್ಬಿಟ್ಟಾರೆ.
ಹೇಳಿದ್ನಲ್ಲ, ಆಗಿನ ಶಿಕ್ಷಣ ಮಂತ್ರಿಗಳು, ಆಗಿನ ಶಿಕ್ಷಣ ಮಂತ್ರಿಗಳಾಗಿದ್ದರು.
ಆಗಿನ ಮಂತ್ರಿ, ವಿದ್ಯಾಮಂತ್ರಿ.
ಹಾಗಂತ ಹೇಳಿದ್ರು. ಒಂದು ವಾರದಲ್ಲೇ ಬಂದರು ಇಲ್ಲಿಗೆ. ಬಂದು ಎಲ್ಲ ವಿವರಣೆ ನೋಡಿಕೊಂಡು ಅವ್ರೇನು ಸಜೆಸ್ಟ್ ಮಾಡಿದ್ರು ಅಂದರೆ, ನೋಡಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸಿಸ್ಟಮ್ ಅಂತ ಇದೆ, ಅದು KG 1ರಿಂದ 12th ಸ್ಟ್ಯಾಂಡರ್ಡ್ವರೆಗೆ ಮಕ್ಕಳು ಸೀಮ್ಲೆಸ್ಸಾಗಿ ಹೋಗ್ತಾರೆ. ಆಮೇಲೆ ಕನ್ನಡ ಮೀಡಿಯಮ್ಮು, ಇಂಗ್ಲೀಷ್ ಮೀಡಿಯಮ್ಮು ಎರಡೂ ಇದೆ. ಒಂದೊಂದು ಕ್ಲಾಸಲ್ಲಿ ಎರಡು ಸೆಕ್ಷನ್ ಇರ್ತವೆ, ಒಂದು ಕನ್ನಡ ಮೀಡಿಯಮ್ಮು, ಒಂದು ಇಂಗ್ಲೀಷ್ ಮೀಡಿಯಮ್ಮು. ನಮ್ಮ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ಮು ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ.
ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಇರಬೇಕು ನಮಗೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಈಗ ಅರ್ಬನ್ ಪಟ್ಟಣದ ಮಕ್ಕಳು ಹೇಗೆ ಎಕ್ಸೆಲ್ ಆಗ್ತಾ ಇದ್ದಾರೆ ಅಂದರೆ, ಇಂಗ್ಲೀಷ್ ಲ್ಯಾಂಗ್ವೇಜು ಚಿಕ್ಕ ವಯಸ್ಸಿನಿಂದಲೇ ಬರ್ತಾ ಇದೆ. ನಮ್ಮ ಗ್ರಾಮಾಂತರ ಪ್ರದೇಶ ಮಕ್ಕಳಿಗೆ ಅಂಥ ಒಂದು ಅವಕಾಶ ಇಲ್ಲ. ಆದ್ದರಿಂದ ನನಗೂ ಕೂಡ ಇದು ಸರಿ ಅನ್ನಿಸ್ತು. ಸೊ ಕರ್ನಾಟಕ ಪಬ್ಲಿಕ್ ಸ್ಕೂಲ್. ಹಾಗಾಗಿ ಈ ಹಳೆ ಬಿಲ್ಡಿಂಗ್ನೆಲ್ಲ ಒಂದು ರೀತಿ ಡಿಮಾಲಿಷ್ ಮಾಡಿ ಹೊಸದಾಗಿ ಎಲ್ಲ ಸೌಲಭ್ಯಗಳು, ಈಗ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾನ್ವೆಂಟಲ್ಲಿ ಏನಿರ್ತದೆ, ಆ ಥರ ಒಂದು ಸೌಲಭ್ಯಗಳಿರುವಂಥ ಒಂದು ಕಟ್ಟಡದ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ತಗೊಂಡು, ಒಳ್ಳೆ ಆರ್ಕಿಟೆಕ್ಟ್ ಇದಕ್ಕೆಲ್ಲ ಸಲಹೆ ಕೊಟ್ಟು, ಈ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳಿದೆ. ಸ್ಪೋರ್ಟ್ಸ್, ನಾವು ಸ್ಪೋರ್ಟ್ಸ್ಗೆ ಅಷ್ಟು ಇದು ಕೊಡಲ್ಲ. ಸ್ಪೋರ್ಟ್ಸ್ಗಿದೆ, ಕಂಪ್ಯೂಟರ್ ಲ್ಯಾಬ್ ಇದೆ, ಒಳ್ಳೆ ಲೈಬ್ರರಿ ಇದೆ, ಒಳ್ಳೆ ಸೈನ್ಸ್ ಲ್ಯಾಬ್ ಇದೆ. ಟೀಚರ್ಸ್ಗೂ ಟ್ರೈನಿಂಗ್ ಮಾಡಬೇಕು. ಟೀಚರ್ಸ್ ಟ್ರೈನಿಂಗ್ ಮಾಡೋದಕ್ಕೆ ಒಂದು ಹಾಲ್ ಇದೆ. ಅದಕ್ಕೆ ವಿಶೇಷ ತಜ್ಞರು ಆಗಾಗ್ಗೆ ಒಂದು 15 ದಿವಸ, ಒಂದು ತಿಂಗಳಿಗೆ ಬಂದು ಬೆಂಗಳೂರಿಂದ ಕರ್ಕೊಂಡು ಬಂದು ಶಿಕ್ಷಕರನ್ನ ಅವರಿಗೆ ಒಂದು ಹೊಸ ಇದನ್ನು ತೋರಿಸುವಂಥ ಒಂದು ಅವಕಾಶವೂ ಇರಬೇಕು ಅಂತ. ಆಮೇಲೆ sports room, music room, dance room, health room, ಎಲ್ಲ ಸೌಲಭ್ಯಗಳನ್ನ ಈ ಶಾಲೆ ಒಳಗೆ ಕಲ್ಪಿಸಿದೆ. ಮತ್ತು ಇದೆಲ್ಲ ಇದ್ರೂ ಮಕ್ಕಳುಗಳು ಕೂತ್ಕೊಳ್ಳೋದಕ್ಕೆ ಬೆಂಚು, ಚೇರ್ಸು, ಟೇಬಲ್ಲು ಅಂತ ನೀವೆಲ್ಲ ಸರ್ಕಾರಿ ಶಾಲೆ ನೋಡಿದ್ದೀರಿ. ಆ ಥರ ಸೌಲಭ್ಯಗಳು ಕೊರತೆ ಇತ್ತು. ಅಂಥವನ್ನೆಲ್ಲ ನಿವಾರಣೆ ಮಾಡಿ ಎಲ್ಲ ಚೇರ್ಸು, ಟೇಬಲ್ಸು, ಎಲ್ಲ ಸೌಕರ್ಯ, ಫರ್ನಿಚರ್ಸು, ಎಲ್ಲ ಸೌಕರ್ಯಗಳನ್ನ ಈ ಶಾಲೆ ಒಳಗೆ ಅಭಿವೃದ್ಧಿಪಡಿಸಿದೆ. ಮತ್ತು ಚಿಕ್ಕ ಮಕ್ಕಳಿಗೆ KG 1, KG 2 ಅಂತ ಇದೆ. ನಮ್ಮದು ಹಳೆ ಬಿಲ್ಡಿಂಗ್ ಇತ್ತಲ್ಲ, ಅದನ್ನು ಹಾಗೆ ಅಬಾಂಡನ್ ಆಗಿತ್ತು. ಅಬಾಂಡನ್ ಆಗಿ ಅಲ್ಲೆಲ್ಲ ಗಲೀಜು ಮಾಡಿ, ಜನ ಗೊತ್ತಲ್ಲ, ಹಳ್ಳೀಲಿ ಒಂದು ಜಾಗ ಅಬಾಂಡನ್ ಮಾಡಿದ್ರೆ ಯಾವ ಥರ ಇರ್ತದೆ ಅಂತ. ಆ ಜಾಗದಲ್ಲಿ ಅದನ್ನು ಡಿಮಾಲಿಷ್ ಮಾಡಿ KG 1, KG 2, first and second standard ಆಗೋ ಮಕ್ಕಳಿಗೆ ಸೌಲಭ್ಯನ ಅಲ್ಲಿ ಕಲ್ಪಿಸಿದೆ. ಮಕ್ಕಳಿಗೆ ಆದಂಥ ಒಂದು ಸ್ಮಾರ್ಟ್ ಬೋರ್ಡ್. ಸ್ಮಾರ್ಟ್ ಬೋರ್ಡ್ ಈಗ ನಾವೆಲ್ಲ ಓದಬೇಕಾದ್ರೆ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರೀತಿದ್ರು. ಸ್ಮಾರ್ಟ್ ಬೋರ್ಡ್ ಅಂದರೆ ನೀವು ಯಾವ್ದು ಬೇಕು ಚಿತ್ರ ಅದನ್ನು ಆನ್ ಮಾಡಿದ್ರೆ ಅದು ಮಕ್ಳಿಗೆ ತೋರಿಸುತ್ತೆ.